ಪ್ರದೇಶ, ಈ ಪಾರಂಪರಿಕ ಪ್ರದೇಶವನ್ನು ವ್ಯವಸ್ಥಿತವಾಗಿ ಸಂರಕ್ಷಣೆ ಮಾಡಬೇಕು ಅಂತ ಹೇಳಿ ಮಾನ್ಯ ಕಾನೂನು ಮತ್ತು ಪ್ರವಾಸೋದ್ಯಮ ಸಚಿವರ ಆಸಕ್ತಿ ಮೇರೆಗೆ ಲಕ್ಕುಂಡಿ ಪಾರಂಪರಿಕ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಕೂಡ ಅಸ್ತಿತ್ವಕ್ಕೆ ಬಂದಿದೆ. ಮತ್ತು ಈ ವ್ಯಾಪ್ತಿಯಲ್ಲಿ ಬರುವಂತಹ ದೇವಾಲಯಗಳ ಸಂರಕ್ಷಣೆ ಕೂಡ ಕಳೆದ 2.5-3 ವರ್ಷಗಳಿಂದ ನಿರಂತರವಾಗಿ ನಡೀತಾ ಬಂದಿದೆ. ಅದೇ ರೀತಿ ಅದರ ಭಾಗವಾಗಿ ಲಕ್ಕುಂಡಿ ಪ್ರದೇಶದಲ್ಲಿ ಹುದುಗಿರುವ ಏನು ಐತಿಹಾಸಿಕ ನೆಲೆಗಳಿದೆ, ಕುರುಹುಗಳಿದೆ, ಇವುಗಳ ಒಂದು ಸಂಶೋಧನೆಗೆ, ಶೋಧನೆಗೆ ನಾವು ASI, Archaeological Survey of India ಇವರಿಂದ ಪರ್ಮಿಷನನ್ನು ತೆಗೆದುಕೊಂಡು ಈ ಉತ್ಖನನ ಕಾರ್ಯವನ್ನು ಪ್ರಾರಂಭ ಮಾಡಿದ್ದೇವೆ. ಮೇ 15ರಂದು ನಮ್ಮ ಒಂದು ಪ್ರಸ್ತಾವನೆಗೆ ಕೇಂದ್ರ ಸರ್ಕಾರದ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಇಲಾಖೆಯು ಅನುಮತಿಯನ್ನು ಕೊಟ್ಟಿತ್ತು. ಜೂನ್ 3ನೇ ತಾರೀಕು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಸಾಹೇಬರು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಇದರ ಉತ್ಖನನದ ಒಂದು ಗುದ್ಲಿ ಪೂಜೆಯನ್ನು ಕೂಡ ನೆರವೇರಿಸಿದರು. ಈ ಭಾಗದಲ್ಲಿ ಸಾಕಷ್ಟು ಮಳೆ ಬಂದಿದ್ದರಿಂದ ಉತ್ಖನನ ಕಾರ್ಯ ಪ್ರಾರಂಭ ಮಾಡೋದು ಸ್ವಲ್ಪ ನಿಧಾನ ಆಗಿದೆ. ಈಗ ಕಳೆದ 3 ದಿನದಿಂದ ಉತ್ಖನನ ಕಾರ್ಯ ಪ್ರಾರಂಭ ಮಾಡಿದ್ದೀವಿ. ಸೊ ನಿಧಿ ಸಿಕ್ಕಿದ ಕಾರಣಕ್ಕಾಗಿ ಉತ್ಖನನದ ಒಂದು ಆಸಕ್ತಿ, ಗಂಭೀರತೆ ಜಾಸ್ತಿ ಆಗಿದೆ ಅಂತ ನಾನು ಭಾವಿಸ್ತೇನೆ. ಅದು ಒಂದು ಆಕಸ್ಮಿಕ ಅಷ್ಟೇ. ಬಹುಶಃ ಭೂಮಿಯಲ್ಲಿ ಏನೆಲ್ಲ ಹುದುಗಿದೆ ಅದು ತೆಗೆದಾಗ ಮಾತ್ರ ಗೊತ್ತಾಗುತ್ತೆ. ನಾವು ಊಹೆ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಈ ಪ್ರದೇಶ ಪೂರ್ತಿ ಒಂದು ಐತಿಹಾಸಿಕ ಪ್ರದೇಶವಾಗಿರೋದ್ರಿಂದ ಖಂಡಿತ ಉತ್ಖನನದ ಮೂಲಕ ನಾವು ವಿಶೇಷವಾಗಿರುವಂತಹ ಐತಿಹಾಸಿಕ ದಾಖಲೆಗಳು ನಮಗೆ ಕಂಡು ಬರುತ್ತೆ ಅಂತ ಖಂಡಿತವಾಗಿ ಹೇಳೋಕ್ಕೆ ಸಾಧ್ಯ ಆಗುತ್ತೆ.
ಸರ್, ಈಗ ನಿಮ್ಮ ಒಂದು ತಜ್ಞರ ಪ್ರಕಾರ, ಇಲ್ಲಿ ಒಂದು ಇತಿಹಾಸದ ಪ್ರಕಾರ ಏನೆಲ್ಲ ಸಿಗ್ಬೋದು ಅನ್ನುವಂಥ ಊಹೆಗಳಿದೆ ಸರ್?
ಅಲ್ಲ, ನಾವು ಇತಿಹಾಸ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಈಗಾಗಲೇ ಇದು ಅತ್ತಿಮಬ್ಬೆಯ ನಾಡು. ಇದರಲ್ಲಿ ದಾನ ಚಿಂತಾಮಣಿ ಅತ್ತಿಮಬ್ಬೆಯವರು 101 ದೇವಾಲಯಗಳನ್ನ ಕಟ್ಟಿಸಿದ್ರು, 101 ಬಾವಿಗಳನ್ನು ತೋಡಿಸಿದ್ರು ಅನ್ನೋ ಒಂದು ಇತಿಹಾಸದ ಸಂಕೇತಗಳಿವೆ. ಇಷ್ಟು ಸಣ್ಣ ಒಂದು ಗ್ರಾಮದಲ್ಲಿ ಇಷ್ಟೊಂದು ಸಂಖ್ಯೆಯ ಸ್ಮಾರಕಗಳನ್ನು ನಿರ್ಮಾಣ ಮಾಡಿರೋದು ಈ ಸ್ಥಳದ ಒಂದು ಮಹಿಮೆ ಮತ್ತು ಇತಿಹಾಸವನ್ನು ಹೇಳುತ್ತೆ. ಮತ್ತು ಈ ಜಾಗದಲ್ಲಿ ಟಂಕಸಾಲೆ ಕೂಡ ಇತ್ತು ಅನ್ನೋದು ಕೂಡ ಇತಿಹಾಸದ ಕುರುಹುಗಳಿಂದ ಮತ್ತು ನಮಗೆ ಇತ್ತೀಚಿನ ದಿನ ಕಳೆದ 20 ವರ್ಷಗಳಿಂದ ಏನು ಕಂಡು ಬಂದಿದೆ ಅದರಿಂದ ಕೂಡ ತಿಳಿದು ಬರ್ತದೆ. ಮಳೆ ಬಂದಾಗ ಭೂಮಿಯಲ್ಲಿ ನಮಗೆ ಹುದುಗಿರುವಂತಹ ಮುತ್ತುರತ್ನಗಳು, ಚಿನ್ನದ ಒಂದು ಕುರುಹುಗಳು ನಮಗೆ ಸಿಗ್ತಾ ಬಂದಿತ್ತು. ಅದನ್ನು ಈ ಗ್ರಾಮಸ್ಥರು ಸಂಗ್ರಹಣೆ ಮಾಡಿ ನಾವು ಕಳೆದ ಬಾರಿ ಮಾನ್ಯ ಸಚಿವರ ಅಧ್ಯಕ್ಷತೆಯಲ್ಲಿ ಕೈಗೊಂಡಂತಹ ಪ್ರಾಚ್ಯಾವಶೇಷಗಳ ಅಭಿಯಾನದಲ್ಲಿ ಪ್ರಾಚ್ಯಾವಶೇಷಗಳ ಒಂದು ಅನ್ವೇಷಣಾ ಅಭಿಯಾನದಲ್ಲೂ ಕೂಡ ಗ್ರಾಮಸ್ಥರು ತಮ್ಮ ಬಳಿಯಲ್ಲಿರುವಂತಹ ಪ್ರಾಚ್ಯಾವಶೇಷಗಳನ್ನು, ಬೆಲೆ ಬಾಳುವಂಥ ವಸ್ತುಗಳನ್ನು ಸಂರಕ್ಷಣೆ ಮಾಡೋದಕ್ಕೆ ನಮಗೆ ಹಸ್ತಾಂತರ ಮಾಡಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಖಂಡಿತ ಏನೆಲ್ಲ ಸಿಗ್ಬೋದು ಅನ್ನೋದು ಊಹೆಗೆ ನಿಲುಕದ್ದು. ಆದರೆ ಖಂಡಿತ ಇತಿಹಾಸವನ್ನು ಮರುಸೃಷ್ಟಿ ಮಾಡುವಂತಹ ಕುರುಗಳು ಖಂಡಿತ ಸಿಗುತ್ತೆ ಅಂತ ನಾವು ಭಾವಿಸ್ತೀವಿ.
ಸರ್
ಈಗ ಪ್ರಜ್ವಲ್ ರೀತಿ ಅಲ್ಲ ಸರ್, ಪ್ರಜ್ವಲ್ ರೀತಿ ಅವ್ರ ಮನೆಯೊಳಗೆ ಏನ್ ನಿಧಿ ಸಿಕ್ತಲ್ಲ, ಆ ನಿಧಿ ಸಿಕ್ಕ ನಂತರ ನಿಮ್ಗೆ ಅದೊಂದು ರೀತಿ ಪ್ರೇರೇಪಣೆ ಆಗಿರ್ಬೋದಲ್ಲ. ಯಾಕಂತಂದ್ರೆ ನೀವು ಎಲ್ಲ ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಕೇವಲ ದೇವಸ್ಥಾನ ಕುರುಗಳಿಗೆ ಸಂಬಂಧಪಟ್ಟಂಗೆ ಮಾತ್ರ ನಾವು ಇದನ್ನ ಅಗಿತಾ ಇದ್ದೀವಿ, ಉತ್ಖನನ ಮಾಡ್ತಿದ್ದೀವಿ ಅಂತ ಹೇಳಿ.
ಇಲ್ಲ, ಯಾಕೆಂದರೆ ಇದೊಂದು ಆಕಸ್ಮಿಕ ಅಂತ ಈಗಾಗಲೇ ಹೇಳಿದೆ ನಾನು. ನಮಗೆ ಜೂನ್ 3ರಲ್ಲೇ ಇದರ ಒಂದು ಭೂಮಿ ಪೂಜೆ ಆಗಿತ್ತು. ಮಳೆ ತುಂಬ ಜಾಸ್ತಿ ಬಂದಿದ್ದರಿಂದ ನಾವು ಮಳೆಗಾಲ ಕೂಡ ವಿಸ್ತರಣೆ ಆಯಿತು. ಕಳೆದ ನಮಗೆ ನವೆಂಬರಲ್ಲೂ ಕೂಡ ಮಳೆ ಬರ್ತಾ ಇತ್ತು, ಅದು ನಿಮಗೂ ಕೂಡ ಗೊತ್ತಿದೆ. ಡಿಸೆಂಬರಲ್ಲಿ ಕೂಡ ಅದು ಪ್ರಾರಂಭ ಮಾಡಬೇಕು, ಇನ್ನೂ ಕೂಡ ಮಳೆಯ ಸ್ವಲ್ಪ ಕುರುಗಳಿದ್ದರಿಂದ ಮಾಡೋಕ್ಕಾಗಿರಲಿಲ್ಲ. ಈಗ ಇದು ಪ್ರಾರಂಭ ಮಾಡಬೇಕಿತ್ತು, ಅದು ನಿಧಿ ಸಿಕ್ಕಿದ್ದು ಮತ್ತು ಈ ಉತ್ಖನನ ಎರಡೂ ಕೂಡ ಒಂದು ಕೋಇನ್ಸಿಡೆನ್ಸ್ ಅಂತ ಹೇಳ್ಬೋದು.
ನಿನ್ನೆ ಸಿಕ್ಕಂತ ಇನ್ಸಿಡೆಂಟ್
ಸರ್, ಈಗ ನಿನ್ನೆ ಸಿಕ್ಕಿದಾವಲ್ಲ ಸರ್.
ಸರ್, ಈಗ ನಿಧಿ ಸಿಕ್ಕಿತ್ತಲ್ಲ ಸರ್, ಆ ನಿಧಿಯನ್ನು ಪರಿಶೀಲನೆ ಮಾಡಿದಾಗ 3-4 ದಿನಗಳಲ್ಲಿ ಅದರ ಸತ್ಯತೆ ವರದಿಯನ್ನು ಕೊಡ್ತೀವಂತ ನಿಮ್ಮ ಅಧಿಕಾರಿಗಳ ತಂಡ ಹೇಳಿದ್ ಸರ್. ಇವತ್ತೇನಾದ್ರೂ ಆ ವರದಿ ಬರುವಂತ ಸಾಧ್ಯತೆ ಇದೆ ಸರ್?
ಖಂಡಿತ ಇವತ್ತು ಅಲ್ಲ, ವರದಿ ನಿರೀಕ್ಷಿಸಲಾಗಿದೆ. ಈಗಾಗಲೇ ನಾವು ಇವತ್ತು ಮಾನ್ಯ ಸಚಿವರು 4 ಗಂಟೆಗೆ ಸಭೆಯನ್ನು ಕರೆದಿದ್ದಾರೆ.
ಮೇಲೆ
ಸಭೆಯಲ್ಲಿ ಕೂಲಂಕಷವಾಗಿ ಚರ್ಚೆ ಮಾಡಿ ಸಭೆಯ ನಂತರ ಮಾನ್ಯ ಸಚಿವರೇ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಇದರ ಮಾಹಿತಿ
ಸರ್, ಈಗ ಸಿಕ್ಕಂತ ಪಾನಿಪೀಠ ಅದು ಸಿಕ್ಕಿದ್ದು ಅಂತ ಅದು ಏನ್ ಅದ್ರ ಬಗ್ಗೆ ಏನಾರ ಹೇಳಿ
ಸರ್, ಇವತ್ತೇ ನಿನ್ನೆ ಒಂದು ಯಾವುದೋ ಒಂದು ಎರಡು ಪಾಣಿಪೀಠ ಅದು ಹೇಳ್ತಾರೆ, ಅವು ಯಾವ ಏನಂತ ಸರ್ ಅದು ಈಗ ಸರ್?
ಅಧ್ಯಯನ ಮಾಡಬೇಕಲ್ಲ, ಈಗ ಇನ್ನು ಪೂರ್ತಿ ಹೊರಗಡೆ ತೆಗೆದು ಅಧ್ಯಯನ ಮಾಡಬೇಕು. ಅಧ್ಯಯನ ಮಾಡಿದ ಮೇಲೆ ನಮಗೆ ಇಲ್ಲ ಹೇಳ್ತೇವೆ ಈಗ, ಯಾಕೆಂದರೆ ಇಲ್ಲೆಲ್ಲ ಕಲ್ಯಾಣಿ ಚಾಲುಕ್ಯರು ಆಳ್ವಿಕೆ ನಡೆಸಿದಂಥ ಒಂದು ಜಾಗ ಇರುತ್ತೆ.
ಪ್ರೈಮರಿ ಇದ್ರ ಪ್ರಕಾರ ಏನು ಅನಿಸುತ್ತ ಅಂತ?
ಸೊ ಈ ದೇವಾಲಯಗಳು ಮತ್ತು ಬಾವಿಗಳ ಒಂದು ನೆಲೆ ಬೀಡು ಇದು. ಸೊ ಹಾಗಾಗಿ ನಾವು ಇದನ್ನು ಪಾರಂಪರಿಕ ಪ್ರದೇಶ, ಯುನೆಸ್ಕೋ ಪಾರಂಪರಿಕ ಪ್ರದೇಶವನ್ನಾಗಿ ಘೋಷಣೆ ಮಾಡೋದಕ್ಕೆ ಪ್ರಸ್ತಾವನೆ ಕೂಡ ನಾವು ಸಿದ್ಧ ಮಾಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಸಿಗುವಂಥ ಪ್ರತಿಯೊಂದು ಪ್ರಾಚ್ಯಾವಶೇಷಗಳು ನಮಗೆ ಅಮೂಲ್ಯವಾಗ್ತದೆ, ನಮ್ಮ ಪ್ರಸ್ತಾವನೆಗೆ ಬಲ ಬರುತ್ತೆ ಅಂತ
ಈಗ ಸರ್, ಈ ಗ್ರಾಮಸ್ಥರು ಕೂಡ ಸ್ಥಳಾಂತರಕ್ಕೆ ಭಾಳ ಒತ್ತಾಯ ಮಾಡ್ತಾ ಇದ್ದಾರೆ.
ಸರ್, ಈಗ ಒಂದ್ ಕಡೆ
ಯಾಕಂದ್ರೆ ಸ್ಥಳಾಂತರ ಮಾಡಿ ನಮಗೆ ಏನು ಮಾಡೋದು ಮಾಡಲಿ, ಅದಕ್ಕೆ ನಾವು ಸಪೋರ್ಟ್ ಇದೆ. ಈಗ ಈ ಥರ ಮಾಡೋದ್ರಿಂದ ನಮ್ಗೆ ಆತಂಕ ಭಯ ಸೃಷ್ಟಿಯಾಗಿದೆ ಅನ್ನುವಂಥದ್ದು ಕೂಡ.
ಅದೆಲ್ಲ ಮಾನ್ಯ ಸಚಿವರು ತೀರ್ಮಾನ ತೆಗೆದುಕೊಳ್ತಾರೆ. ಅವೆಲ್ಲ ಚರ್ಚೆ ಆಗಬೇಕು.
ಸರ್, ಈಗ ಒಂದ್ ಕಡೆ ಉತ್ಖನನ ಮಾಡ್ತಾ ಇದ್ದೀರಿ, ಮುಂದಿನ ದಿನದಲ್ಲಿ 7 ಕಡೆ ಮಾಡ್ಬೇಕಂತೇಳಿ ಏನೋ ಪ್ಲಾನ್ ಮಾಡಿದ್ದಾರೆ ಅಂತ ಹೇಳಿ, ಎಲ್ಲೆಲ್ಲಿ ಮಾಡ್ಬೋದು ಸರ್?
ಸರ್, ಅಕಸ್ಮಾತ್ ಏನಾದರೂ ಹೆಚ್ಚಿನ
ಏನಿದೆ
ಇಲ್ಲ, ಆ ರೀತಿ ಯಾವುದೂ ಪ್ಲ್ಯಾನ್ಸ್ ಇಲ್ಲ. ಈಗ ಸದ್ಯಕ್ಕೆ ಒಂದು ತೆಗೆದುಕೊಂಡಿದ್ದೀವಿ. ಇದು ಪೂರ್ಣ ಆದ ಮೇಲೆ ಇಲ್ಲಿ ಸಿಗುವಂಥ ಪ್ರಾಚ್ಯಾವಶೇಷಗಳ ಒಂದು ಕುರುಗಳೇನಿದೆ ಅದರ ಆಧಾರದ ಮೇಲೆ ನಾವು ಸ್ಥಳವನ್ನು
ಇದು ಎಷ್ಟು ಅಡಿ
ಸರ್, ಈಗ ಈಗೇನು ಉತ್ಖನನ
ಸರ್, ಹೆಚ್ಚಿನ
ತೆಗಿತಾರೆ ಸರ್?
ಆರಂಭ ಆಗಿದೆ ಸರ್,
ಎಷ್ಟು
ಪ್ರಾಚ್ಯಾವಶೇಷಗಳು ಸಿಕ್ಕರೆ
ಇದೆಷ್ಟು ಡೀಪ್ ಹೋಗುತ್ತೆ ಅಂತ?
ಡೀಪ್ ಹೋಗತ್ತೆ?
ಇಲ್ಲ, ಎಷ್ಟು ಅಂತ ನಿಖರವಾಗಿ ಹೇಳೋಕ್ಕಾಗೋದಿಲ್ಲ. ನಮ್ಗೆ ಎಲ್ಲಿವರೆಗೂ ಸಿಗ್ತಾ ಇರುತ್ತೆ, ಎಲ್ಲಿ ಒರಿಜಿನಲ್ ಗ್ರೌಂಡ್ ಲೆವೆಲ್ ಏನು ಸಿಗುತ್ತೆ ಅಲ್ಲಿವರೆಗೂ ನಾವು ಉತ್ಖನನ ಮಾಡ್ತೀವಿ.
ಎಷ್ಟು ತಿಂಗಳಾಗ್ಬೋದು ಸರ್? ಎಷ್ಟು ದಿನ ಆಗ್ಬೋದು ಅಂತ?
ಉತ್ಖನನ ಯಾವ ರೀತಿ
ಮಳೆಗಾಲ ಪ್ರಾರಂಭ ಮಾಡೋವರೆಗೂ ನಾವು ಉತ್ಖನನ ಮಾಡ್ತೀವಿ. ಯಾಕೆಂದರೆ ಮಳೆಗಾಲದಲ್ಲಿ ಉತ್ಖನನ ಮಾಡೋಕ್ಕೆ ಅವಕಾಶ ಇಲ್ಲ. ಹಾಗಾಗಿ ನಮಗೆ ಮಳೆ ಬೀಳೋವರೆಗೂ ಕೂಡ ಇದು ಉತ್ಖನನ ಕೆಲಸ ಮುಂದುವರಿಯುತ್ತೆ.
ಸರ್, ಹೆಚ್ಚಿನ ಪ್ರಾಚ್ಯಾವಶೇಷಗಳು ಏನಾದರೂ ಸಿಕ್ಕರೆ ಊರನ್ನ ಸ್ಥಳಾಂತರ ಮಾಡುವಂಥದ್ದು ಏನಾದರೂ ಚಿಂತನೆ ನಡೆಯುತ್ತೆ ಸರ್?
ನೋಡೋಣ, ಅದ್ರ ಬಗ್ಗೆ ಮಾನ್ಯ ಸಚಿವರು ತೀರ್ಮಾನ ತೆಗೆದುಕೊಳ್ತಾರೆ, ಸರ್ಕಾರ ತೀರ್ಮಾನ ತೆಗೆದುಕೊಳ್ತಾರೆ.
ಸೊ ಜಾತ್ರೆಗೆ ಏನಾರ ಅಡ್ಡಿ ಇರ್ತದೆ?
ಯಾವ ಹಂತದೊಳಗೆ ಉತ್ಖನನ?
ಇವು ಇದು ಯಾವ ಮಾದರಿ ಉತ್ಖನನ ಸರ್?
ಇಲ್ಲ, ಒಂದೇ ಮಾದರಿ ಉತ್ಖನನ ಇದೆ. ಯಾಕಂದರೆ ಇದು ನಾವು ಅನುಮತಿ ತೆಗೆದುಕೊಂಡಿದ್ದು 10 ಮೀಟ್ರ್ ಬೈ 10 ಮೀಟ್ರಿಗೆ. ಈ ಜಾಗವನ್ನು ನಿಖರವಾಗಿ ಗುರುತಿಸಿ ನಾವು ಕೇಂದ್ರ ಸರ್ಕಾರಕ್ಕೆ ಕಳಿಸಿ ಈ ಜಾಗದಲ್ಲಿ ನಾವು ಅನ್ವೇಷಣೆ ಮಾಡ್ತೀವಿ. ಯಾಕೆಂತ ಹೇಳಿದ್ರೆ ಈ ಮುಂದೆ ನಿಮಗೆ ಒಂದು ಸ್ಟೆಪ್ಪಲ್ಲಿದೆ, ಕೊಳ ಇದೆ, ಇಲ್ಲಿ ದೇವಸ್ಥಾನ ಇದೆ. ಸೊ ದೇವಸ್ಥಾನದಿಂದ ಕೊಳಕ್ಕೆ ನೇರವಾದಂಥ ಒಂದು ಮಾರ್ಗ ಇತ್ತು ಅನ್ನೋ ಒಂದು ಗ್ರಾಮಸ್ಥರ ಒಂದು ಅಭಿಪ್ರಾಯದ ಹಿನ್ನೆಲೆಯಲ್ಲಿ ಈ ಸ್ಥಳವನ್ನು ಆಯ್ಕೆ ಮಾಡಿದ್ದೀವಿ.
ಅಂದ್ರೆ ಲಂಬ ಉತ್ಕರಣ ಮತ್ತು ವಿಸ್ತರಣೆ ಉತ್ಕರಣ ಅಂತ ಎರಡು ಇದೆ ಸರ್. ಅದರಲ್ಲಿ ಈಗ ಇದು ಕೇವಲ ಲಂಬ ಉತ್ಕರಣ ಆಗುತ್ತಾ ಅಥವಾ ವಿಸ್ತರಣೆ ಉತ್ಕರಣ ಆಗುತ್ತಾ?
ಅದು ವಿಸ್ತರಣೆ ನಾವು 10 ಬೈ 10 ಮಾಡೋದ್ರಿಂದ ನಾವು ಡೀಪಾಗಿ ಹೋಗ್ತಾ ಇಲ್ಲ, ಸೊ ಲಂಬವಾಗಿ ತಗೊಳ್ತಾ ಇದ್ದೀವಿ.
ಇಲ್ಲ,
ವಿಸ್ತರಣೆ ಉತ್ಖನನ
ಸೈಡ್ ಏನಾದ್ರು ಸಿಕ್ತಂದ್ರೆ ಅದನ್ನ ವಿಸ್ತರಣೆ ಮಾಡ್ತೀರಾ ಸರ್?
ಡೀಪಾಗಿ ಹೋದಾಗ ಯಾಕಂದರೆ ಈಗ
ಈ ಜಾಗನ 10 ಮೀಟರ್ ಬಿಟ್ಟು ಮತ್ತೇನು?
ಕುರುಗಳ ಆಧಾರದ ಮೇಲೆ ಡಿಪೆಂಡ್ ಮಾಡ್ತೀವಿ ನಾವು. ಸದ್ಯಕ್ಕೆ ನಮಗೆ ಅನುಮತಿ ಸಿಕ್ಕಿರೋದು ಇಷ್ಟಕ್ಕೆ. ಇದರಲ್ಲಿ ಸಿಗುವಂತಹ ಒಂದು ಕುರುಗಳೇನಿದೆ ಅದರ ಆಧಾರದ ಮೇಲೆ ಇನ್ನೂ ವಿಸ್ತರಿಸಬೇಕಂತ ತೀರ್ಮಾನ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ನಾವು ASI ಪರ್ಮಿಷನ್ ತೆಗೆದುಕೊಂಡು ಅದನ್ನು ವಿಸ್ತರಣೆ ಮಾಡ್ತೀವಿ.
ಅದಕ್ಕೆ ಮೂಲ ಭೂಮಿನ ಇನ್ನೂ ಕೆಳಗದ, ಅದನ್ನು ಎಷ್ಟು ಕರೆಂಟ್.
ಅದು ಎಲ್ಲಿ ಮಟ್ಟ ಹೋಗುತ್ತೆ ಅಲ್ಲಿ ಮಟ್ಟ.